ಕೊರಟಗೆರೆ ತಾಲೂಕಿನ ಅರಸಾಪುರ ಗ್ರಾಮದಲ್ಲಿ ಕಳೆದ ರಾತ್ರಿ ಸುರಿದ ಭಾರೀ ಮುಂಗಾರು ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಬಂಡಿ ಚಾಡು ಸಹಿತ ಜಮೀನಿನ ಮಳೆ ನೀರು ಮನೆಗೆ ನುಗ್ಗಿದ್ದು ಗ್ರಾಮಸ್ಥರು ಭಾರೀ ತೊಂದರೆಯನ್ನ ಅನುಭವಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸಮಯಕ್ಕೆ ಚರಂಡಿ ಶುದ್ಧೀಕರಣ ಮಾಡದ ಕಾರಣ ಮಳೆ ನೀರು ನೇರವಾಗಿ ಮನೆಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಈ ಕಾರಣದಿಂದಾಗಿ ಮನೆಗಳ ಒಳಗೆ ಚರಂಡಿ ನೀರು ಹರಿದಿದ್ದು ದಿನಬಳಕೆ ವಸ್ತುಗಳು ಹಾಗೂ ದವಸ ಧಾನ್ಯ ಸಂಪೂರ್ಣವಾಗಿ ನಾಶವಾಗಿದೆ. ಈ ಅವಾಂತರದಿಂದಾಗಿ ನಾಲ್ಕೈದು ಮನೆಗಳಲ್ಲಿ ವಾಸವಿರುವ ವಿಕಲಚೇತನರು ಭಾರೀ ಪರದಾಟವನ್ನು ಅನುಭವಿಸಿದ್ದಾರೆ. ಒಂದೇ ಕುಟುಂಬದಲ್ಲಿ ವಾಸವಿರುವ ವಿಕಲಚೇತನ ಮಾವ, ಅಸ್ವಸ್ಥ ಮಹಿಳೆ ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಮಳೆ ನೀರಿನಿಂದ ತತ್ತರಗೊಂಡಿದ್ದಾರೆ. ಮಳೆಯ ತೀವ್ರತೆಯಿಂದ ಅವರು ಕಳೆದ ರಾತ್ರಿ ಇಡೀ ಜಾಗೃತರಾಗಿದ್ದರು. ಮಳೆಯ ತೀವ್ರತೆಗೆ ಮನೆಯು ಕೆರೆಯಂತಾಗಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ದಿನಸಿ ವಸ್ತುಗಳು ಹಾಳಾಗಿವೆ. ಈ ಪರಿಸ್ಥಿತಿಯಲ್ಲಿ ಸಂಬಂಧಿತ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಸಮಸ್ಯೆ ನಿವಾರಣೆಗೆ ಮುಂದಾಗಬೇಕೆಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ.
ಮನೆಗೆ ನೀರ್ ತುಂಬೋದು. ವರ್ಷ ವರ್ಷ ಇದೆ ಗೋಳೆ.
ಹಾಂ ಹಾಂ
ರಾತ್ರಿ ಎಲ್ಲ ಮನೆಗೆ ಹುಡುಗನ್ ಕರ್ಕೊಂಡು ಬೇರೆ ಮನೆಗೆ ಹೋಗಿ ಮಲ್ಕೊಂಡಿದ್ವಿ. ವರ್ಷ ವರ್ಷನೂ ಬರೀ ಇದೆ ಗೋಳೆ.
ಹಾಂ ಹಾಂ ಏನಮ್ಮ ನಿಮ್ಮ ಹೆಸರು?
ರಂಗಮ್ಮ ಅಂತ ಸರ್,
ಹಾಂ, ನಿಮ್ಮ ಯಜಮಾನ್ರ ಹೆಸರು?
ಶಿವಮಯ್ಯ ಅಂತ.
ಹಾಂ ಹಾಂ ಏನು ಪ್ರಾಬ್ಲಮ್ ಏನು?
ಪ್ರಾಬ್ಲಮ್ ಹೇಳಿ ಚರಂಡಿ ತುಂಬತೈತೆ, ಅದು ಬ್ಲಾಕ್ ಆಗಿ ನಿಂತೈತೆ, ಎಲ್ಲ ಮನೆ ಒಳಗೆ ನುಗ್ತದೆ. ನಮ್ಮ ಮನೆ ಒಳಗೆ ಅಷ್ಟೇ, ಇನ್ಯಾರ ಮನೆಗೆ ಹೋಗಲ್ಲ.
ಹಾಂ ಹಾಂ ಹಾಂ
ಚರಂಡಿ ಒಳಗೆ ನೋಡ್ರಿ, ಇನ್ನ ಕಸ್ರು ಎಷ್ಟು ಗಲೀಜೈತೆ, ಅಲ್ಲೋಗಿ ಎಷ್ಟು ಕಡೆ ಇನ್ನ ನಿಮ್ಗೆ.
ಹಾಂ ಹಾಂ ಹಾಂ
ವರ್ಷ ವರ್ಷ ಇದೆ ಸರ್. ಹೇಳಿದ್ರೆ ಮಾತಾಡಿದ್ರೆ ನಮ್ಮನ್ನೇ ಅಂತಾರೆ.
ಚರಂಡಿ ಇತ್ತಲ್ವಾ?
ಚರಂಡಿ ಎತ್ತುತ್ತಾರೆ, ಎಲ್ಲಿ ಎಲ್ಲಿ ಎಷ್ಟು ದಿನ ಕೆತ್ತ ಅದೇ ಬಂಡಿಗಳು ಇರೋದೆಲ್ಲ ಹಂಗೆ ಬಿಡ್ತಾರೆ, ಎಲ್ಲೋ ಹಂಗೆ ಖಾಲಿ ಖಾಲಿ ಜಾಗ ಇರ್ತದೆ. ಕೇಳ್ದೆ ಅಣ್ಣ, ಇನ್ನ ವರ್ಷ ವರ್ಷ ಅದೇ ನಾವು.
ಹಾಂ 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 ಚರಂಡಿ ಎತ್ತದಂಗಿಲ್ದ ಇರೋದ್ರಿಂದಲ್ಲ ನೀರು ಒಳಗಡೆ ನುಗ್ಗಿರೋದು.
ಹ್ಞೂ ಸ ಹಂಗೇನೆ. ಈಗ ಆ ಮ್ಯಾಲಿಂದ ಮಸೀದಿ ತಾಗಿಂದ ಬರ್ತೈತಿ, ಇಲ್ಲಿ ಸ್ಟಾಕ್ ಆಗಿ ನಿಲ್ತೈತೆ. ರಾತ್ರಿ ರಾತ್ರಿ ಸರ್ವತ್ನ ಮಕ್ಳು ಕರ್ಕೊಂಡು ಹೋಗಿದ್ದೆ. ಐದು ಗಂಟೆ ಸ್ಟಾರ್ಟ್ ಆದಾಗಿಂದ ನಮ್ಮ ಮನೆ ಬಿಟ್ಟಿರೋದು.
ಹಾಂ ಹಾಂ
ಅಲ್ಲ ಕೇಳ್ರೆ ಅಣ್ಣ, ದಿನ ವರ್ಷ ವರ್ಷ ನೋಡ್ತೈತವ ಅಣ್ಣ.
ಹಾಂ
ಹೇಳಮ್ಮ, ಅದೇನೋ ಮಾತಾಡು.
ಅದೇ ನಾನು ಹೇಳ್ತಾ ಇದ್ದೀನಿ, ಮನೆ ಒಳಗೆ ದಿನ ನೀರ್ ನುಗ್ತಾವಣ, ವರ್ಷ ವರ್ಷ ಇದೆ ಗೋಳೆ ನನ್ಗೆ ಅಂತ. ಕೇಳ್ರಿ, ಸುತ್ತಮುತ್ತ ನೋಡಿದ್ರೆ ಎಲ್ಲ ನಾವು ಪಾತ್ರ ಮನೆ ಗಂಡ್ಸಿಲ್ಲ ಸರ್ ನಾವು.
ಹಾಂ ಹಾಂ ಹಾಂ
ನಾನ್ ನಿಮ್ಮ ಮಕ್ಳು ಕರ್ಕೊಂಡು ಎಲ್ಲೋಗಿ ಸರ್, ವರ್ಷ ವರ್ಷ ನೀರೇ ಆದ್ರೆ
ಹಾಂ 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 ಹಾಂ
ಹೇಳಿದ್ರೆ ಬೈಕಂತಾರೆ.
ನೀನ್ ನಿನ್ ಪ್ರಾಬ್ಲಮ್ ಹೇಳಮ್ಮ.
ನಮ್ ಪ್ರಾಬ್ಲಮ್ ಇನ್ನೇ, ನಾನು ಅದೇ ಹೇಳ್ತಾ ಇರೋದು, ಮನೆ ಒಳಗ್ ನೀರ್ ನುಗ್ತಾವೆ ಚರಂಡಿಗಾಸಿ ಅಂತ.
ಹಾಂ ಹಾಂ ಹಾಂ
ಅದೇ ಮತ್ತೀಗ
ಹ್ಞೂ ಹ್ಞೂ
ಮಾತಾಡಿದ್ರೆ ಸುಮ್ನೆ ಜನಗಳು ಬೈಕಂತಾರೆ, ಅಯ್ಯೋ ಹುಡ್ಗಿ ಬಾಯ್ ಜಾಸ್ತಿ ಬಾಯ್ ಜಾಸ್ತಿ ಅಂತ. ನಾವ್ ಎಲ್ಗೋಗ ನಮ್ಮ ಮಕ್ಳು ಮನೆಗೆ ಸರ್ವತ್ನ ಕರ್ಕೊಂಡು ಎಂದನ ಮೂರ ಬರೀ ಜಾಗ ಐತೆ.
ಪ್ರಾಬ್ಲಮ್ ಮಾಡ್ಸನ್ ಬಿಡಕ. ಚರಂಡಿ ತಾನೆ, ಚರಂಡಿ ತಾನೆ, ಇನ್ನೇನು ಪ್ರಾಬ್ಲಮ್ ಇದೆಯಾ?
ಹಾ ಹ್ಞೂ ಚರಂಡಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಣ್ಣ. ಮನೆ ನೀರು ಮನೆಗ್ ನುಗ್ತಾವೆ, ಎತ್ತಾಗ ನಾವು ಗಂಡ್ಸಿಲ್ಲ ಮನೆಗೆ ಎತ್ತ ಕರ್ಕೊಂಡೋಗಿ ಮಕ್ಳು ನಾನು.
ಓಕೆ.
ಲಕ್ಷ್ಮೀಶ ಅಂತ ಹೇಳ್ಬಿಟ್ಟು ಅರಸಾಪುರ ಗ್ರಾಮ. ಈ ದುರಸ್ತಿಯಲ್ಲಿ ಎಂಟಡಿ ಬಂಡಿ ಜಾರಿರೋದ್ರಿಂದ ಮನೆಗೆಲ್ಲ ನೀರು ನುಗ್ತಾವೆ, ಚರಂಡಿ ವ್ಯವಸ್ಥೆ ಮಾಡಿಲ್ಲ. ಎಂಟು ತಿಂಗಳಿಂದ ಪಿ ಡಿ ಒ ಮೇಡಮ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಆದ್ರೂ ಏನು ಇದ್ರ ಬಗ್ಗೆ ಮಾಹಿತಿ ತಗೊತಾ ಇಲ್ಲ. ಹುಡುಗರಿದ್ದಾರೆ, ತುಂಬ ತೊಂದರೆ ಆಗ್ತಾಯಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅದು ಹೌದು ಸರ್.
ಮಳೆ ನೀರು ಒಳಗಡೆ ನುಗ್ಗಿತ್ತಾ?
ಮಳೆ ನೀರು ಸಿಕ್ಕಾಪಟ್ಟೆ ಒಳಗಡೆ ನುಗ್ಗಿತ್ತು, ಒಂದು ಎರಡು ಎರಡೂವರೆ ಅಡಿ ಒಳಗಡೆ ನುಗ್ಗಿತ್ತು. ಅದರಿಂದ ನಮಗೆ ತುಂಬ ಅನಾನುಕೂಲ ಅಂದರೆ, ಹೌದು ಸರ್,
ಏನಾದರೂ ಅನಾನುಕೂಲ ಆಗಿದೆಯಾ? ರೇಷನ್ ಅವು ಇವು ನೆಂದಿದಾವ?
ಎಲ್ಲ ರೇಷನ್ ಎಲ್ಲ ನೆಂದು.
ರೇಷನು, ಬಟ್ಟೆ ಎಲ್ಲ ಮೆತ್ತಾವಾಗಿದೆ ಒಳಗಡೆ ಇರೋದು.
ಹಾಂ
ಇದು ಸುಮಾರು ಅಂದರೆ ಒಂದು ವರ್ಷದಿಂದನೂ ಇದೇ ಥರ ಏನು ಹೇಳಿದ್ರು ಕೇಳ್ತಾ ಇಲ್ಲ ಪಂಚಾಯತಿಯಲ್ಲಿ. ಅದಕ್ಕೆ ಇದೊಂದು ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಇದು ಮಾಡ್ತಾ. ಚರಂಡಿ ಮಾಡಿದ್ರೆ ಏನು ತೊಂದರೆ ಇಲ್ಲ, ಮೇನ್ ಹಳ್ಳಕ್ಕೆ ದಾರಿ ಮಾಡಿ ಬಿಟ್ಬಿಟ್ರೆ ನೀರು ಅದ್ರ ಪಾಡಿಗೆ ಅದು ಹೋಗ್ತದೆ. ಯಾವಾಗ ಚರಂಡಿ ಇಲ್ವೋ ಆವಾಗೇ ಮನೆಗೆ ನುಗ್ತಾರೆ.
ಹಾಂ ಹಾಂ.
ತಿಂಡಿ ದಿನಸಿ ಮತ್ತು ಬಟ್ಟೆ ಬರೆ ಎಲ್ಲ ಫುಲ್ಲು ಒದ್ದೆ ಆಗಿಬಿಟ್ಟು ರಾತ್ರಿ ಎಲ್ಲ ಫುಲ್ ಹಿಂಸೆ ಬಿಟ್ಟಿದ್ದೀವಿ ಮಕ್ಕಳು ಎಲ್ಲ. ಮತ್ತು ನೀರಿಗೆ ಹೋಗೋದಕ್ಕೆ ಮೈನು ಅಲ್ಲಿಂದ ಈ ರೋಡ್ಗೆ ಹಳ್ಳಕ್ಕೆ ಇದು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅಲ್ಲಿ ಯಾರ ಹತ್ರ ಹೋಗಿ ಕುತ್ಕೊಂಡಿದ್ದು. ರಾತ್ರಿ ಎಲ್ಲ ನಿದ್ದೆ ಏನಿಲ್ಲ, ಏನಿಲ್ಲ, ಬರೀ ನೀರು ಎತ್ತಾಕಿರೋದು ಈಗ ಆಚೆ. ಫುಲ್ ರೂಮು ಒಳಗಡೆ ಎಲ್ಲ ದೇವ್ರ ಮನೆ, ಅಡುಗೆ ಮನೆ ಎಲ್ಲ ಸಿಕ್ಕಾಪಟ್ಟೆ ನೀರು ತುಂಬಿದೆ.
ರೇಷನ್ ಅಂತ ಎಲ್ಲ.